ಎಲ್ರಿಗೂ ನಮಸ್ಕಾರ. ಕೃಷಿ ಮೇಳ ಎಲ್ರಿಗೂ ಗೊತ್ತಿರೋ ವಿಚಾರ. ರೈತರಿಗೋಸ್ಕರ, ರೈತರಿಂದ ರೈತರಿಗಾಗಿ ನಡೆಯುವಂತ ಕೃಷಿ ಮೇಳ. ಇವತ್ತು ನಾವು ಇಲ್ಲೊಂದು ಸ್ಟಾಲ್ ಇಟ್ಟಿದೀವಿ. ಯಾಕಂದ್ರೆ ಯಾವಾಗ್ಲೂ ಹೇಳ್ತೀವಿ, ರೈತರಿಗೋಸ್ಕರ ನಾವೇನ್ ಮಾಡ್ಬೇಕು, ರೈತರಿದ್ರೆ ನಾವಿರ್ತೀವಿ, ರೈತರಿಂದ ನಾವ್ ಜೀವನ ನಡೆಸ್ತಾ ಇರೋದು ಅಂತ. ಸೊ ಅಂತ ರೈತರಿಗೆ ಇದೊಂದು ಸುವರ್ಣ ಅವಕಾಶ. ಹೇಗೆ ಅಂತ ಕೇಳ್ತಾ ಇದ್ದೀರಾ? ಬಹಳ ಜನ ಹೇಳ್ತಾರೆ, ಒಂದು ಮಾರುಕಟ್ಟೆ ರೈತರಿಗೆ ಸಿಕ್ಕಿದಾಗ ಅಲ್ಲಿ ಮಧ್ಯವರ್ತಿಗಳು ಇರ್ತಾರೆ, ಕಮಿಷನ್ ನಡೆಯುತ್ತೆ, ಹಾಗೆ ಹೀಗೆ ಅಂತ. ಆದ್ರೆ ಇವತ್ತು ಸೂಪರ್ ಮಾರ್ಟ್ ಅಲ್ಲಿ ಒಂದು ವಿಶೇಷವಾಗಿ ಮಾರ್ಕೆಟ್ ನ ಸೃಷ್ಟಿ ಮಾಡ್ತಾ ಇದ್ವಿ. ಯಾಕೆ ಅಂದ್ರೆ ಇಲ್ಲಿ ನೀವು ವ್ಯಾಪಾರ ಮಾಡಿದಾಗ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಹಾರ ಇರುತ್ತೆ. ಆದ್ರೆ ವಿದೇಶದಲ್ಲಿ ನೀವು ಮಾರುಕಟ್ಟೆಯಲ್ಲಿ ನಿಮ್ಮ ಒಂದು ಬೆಳೆದಿರೋ ಬೆಳೆನ ಮಾರುವಾಗ ಅಲ್ಲಿ ಸಿಗುವಂತ ರೇಟ್ ಆಗಿರ್ಬೋದು ದ್ವಿಗುಣ ಆಗಿರತ್ತೆ. ಅಂದ್ರೆ ಅಲ್ಲಿ ಡಬಲ್ ಸಂಪಾದನೆ ಮಾಡ್ಲಿಕ್ಕೆ ಖುಷಿ ಆಗತ್ತೆ. ಅದೇ ಒಂದು ಖುಷಿನ ನಮ್ಮ ರೈತರಿಗೆ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸ್ಟಾಲ್ ನ ಹಾಕಿದೀವಿ. ಸೊ ಭಾರತ್ ಸೂಪರ್ ಮಾರ್ಟ್ ಅವರು ಜನವರಿಲಿ ಅಂದ್ರೆ 2025ರಲ್ಲಿ ನಡೆಯುವಂತ ಒಂದು ಇಂಟರ್ನ್ಯಾಷನಲ್ ಟ್ರೇಡ್ ಶೋ ನಡೀತಿದೆ. ಎಲ್ಲಿ? ಕೊಲಂಬೋದಲ್ಲಿ. ತಾರೀಕು 23ನೇ ತಾರೀಕು, 24ನೇ ತಾರೀಕು, 25ನೇ ತಾರೀಕು ಜನವರಿ ತಿಂಗಳಲ್ಲಿ 2025ನೇ ಇಸ್ವಿಲಿ. ಸೊ ಇಲ್ಲಿ ನಡೆಯುವಂತ ಒಂದು ಕೃಷಿ ಮೇಳ ಹೇಗಿರುತ್ತೆ ಅಂದ್ರೆ, ನಿಮ್ಗೆ ಈ ತರನೇ ಒಂದು ನಿಮ್ಗೆ ಅಲ್ಲಿ ಕೂಡ ಅವಕಾಶ ಮಾಡ್ಕೊಡ್ತೀವಿ. ಅಂದ್ರೆ ನಿಮ್ಗೆ ಈ ಒಂದು ಸ್ಲಾಟಿಂಗ್ ಏನಿರುತ್ತೋ ಆ ಸ್ಲಾಟಿಂಗ್ ನಿಮ್ಗೆ ಅಲ್ಲೂ ಕೊಡ್ತೀವಿ. ಅಲ್ಲಿ ಏನ್ ವಿಶೇಷತೆ ಅಂದ್ರೆ 16 ಕಂಟ್ರಿಗಳು, ಲೈಕ್ ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ಇರ್ಬೋದು, ಅಥವಾ ಹಾಂಗ್ಕಾಂಗ್ ಇರ್ಬೋದು, ಜಪಾನ್ ಇರ್ಬೋದು, ಚೈನಾ ಇರ್ಬೋದು, ಈ ತರ ಬೇರೆ ಬೇರೆ ದೇಶಗಳು ಅಲ್ಲಿ ಬರ್ತಾರೆ. ಅಲ್ಲಿ ಬರುವಂತ ರೈತರಾಗಿರ್ಬೋದು ಅಥವಾ ಅಲ್ಲಿ ಬರುವಂತ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, ನಮ್ಮ ರೈತರ ಬೆಳೆನ ನೋಡಿದಾಗ ಅವ್ರಿಗೆ ಬೇಕು, ಅದು ಎಲಿಜಿಬಲ್ ಅಥವಾ ಅದು ತುಂಬಾ ಒಳ್ಳೆ ಕ್ವಾಲಿಟಿ ಅಂತ ಇದ್ದಾಗ ಅವ್ರಿಗೆ ನೇರವಾಗಿ ಅವರ ಸಂಪರ್ಕ ಬೆಳೆಯತ್ತೆ, ನೇರವಾಗಿ ಟ್ರೇಡಿಂಗ್ ನಡೆಯತ್ತೆ. ಇಲ್ಲಿ ಯಾವ್ದೇ ತರ ಮಧ್ಯವರ್ತಿಗಳಿಲ್ಲ, ಯಾವ್ದೇ ತರ ಕಮಿಷನ್ ಇಲ್ಲ, ನೇರವಾದ ಸಂಪರ್ಕ ಇದೆ, ಯಾವ್ದೇ ತರ ಟ್ಯಾಕ್ಸ್ ಇಲ್ಲ. ಹಾಗೆ ಫಾರಿನ್ ಕರೆನ್ಸಿ ಜೊತೆ ಅವ್ರಿಗೆ ನೋಂದಾಣಿಕೆ ಅಥವಾ ಅವರ ಜೊತೆ ಸಂಪರ್ಕ ಆಗತ್ತೆ. ಹಾಗಾಗಿ ಇದೊಂದು ವಿಶೇಷ ವೇದಿಕೆ ನಮ್ಮ ರೈತರಿಗೋಸ್ಕರ. ಹಾಗಾಗಿ ನಮ್ಮ ರೈತರಲ್ಲಿ ಒಂದು ಮನವಿ, ಸಿಕ್ಕಂತ ನಿಮ್ಗೆ ಅವಕಾಶನ ಕಳ್ಕೋಬೇಡಿ, ಈ ವೇದಿಕೆನ ನೀವು ಉಪಯೋಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಪ್ರಾಡಕ್ಟ್ ಏನೇ ಇರ್ಬೋದು, ಆ ಒಂದು ಪ್ರಾಡಕ್ಟ್ ಆ 16 ದೇಶಗಳು ಅಪ್ರೂವ್ ಮಾಡಿದಾಗ, ಅಪ್ರೂವಲ್ ಸಿಕ್ಕಿದಾಗ ನಿಮಗೆ ನಿಮ್ಮ ಸುಂದರವಾದ ಜೀವನ ನಿಮ್ಮ ಒಂದು ಬೆಳೆದಂತ ಬೆಲೆಯಿಂದ ಸಿಗತ್ತೆ, ನಿಮ್ಗೂ ಬೆಲೆ ಸಿಗತ್ತೆ ಅನ್ನೋದೇ ನಮ್ಮ ಮಾತು.
ಮೇಡಮ್, ಈ ವಿಡಿಯೋ ನೋಡ್ಬಿಟ್ಟು ಇನ್ನೂ ಮಾಹಿತಿ ಬೇಕು ಅಥವಾ ನಮ್ಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಮೇಡಮ್?
ಖಂಡಿತ ಸರ್, ನೀವು ಕರೆ ಮಾಡ್ಬೇಕಾಗಿರೋ ಸಂಖ್ಯೆ ನಾನು ಹೇಳ್ತೀನಿ. ಮಿಸ್ಟರ್ ರಮೇಶ್ ಅವರು, ಈ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು. 90350 54482. ಈ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ನಾನು ಈಗಾಗ್ಲೇ ನಿಮ್ಗೆ ಕಾರ್ಡ್ ಅಲ್ಲಿ ನೋಡ್ಬೋದು ನೀವು, ನಿಮ್ಮ ಕೈಯಲ್ಲಿ ನಿಮ್ಗೆ ಕಾರ್ಡ್ ಇರುತ್ತೆ. ಈ ನಂಬರ್ಗೆ ನೀವು ಸಂಪರ್ಕ ಮಾಡಿದಾಗ ರಮೇಶ್ ಅನ್ನೋರು ಇರ್ತಾರೆ. ಆ ರಮೇಶ್ ಅವ್ರಿಗೆ ನೀವು ಕಾಲ್ ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ಮಾಹಿತಿ, ನಾನ್ ಹೇಳಿರೋ ಮಾಹಿತಿಗಿಂತನೂ ಇನ್ನೂ ಸ್ಪಷ್ಟವಾಗಿ ನೇರವಾಗಿ ನಿಮ್ಮ ಮನದಾಳಕ್ಕೆ ಇರುವಂತ ಮಾತುಗಳನ್ನ ಅವ್ರು ಹೇಳ್ತಾರೆ. ನಿಮ್ಮ ಜೀವನ ಸುವರ್ಣ ಅವಕಾಶ ಇದು. ಹಾಗಾಗಿ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ.
ಮೇಡಮ್, ಇನ್ನೊಂದು, ಈ ಒಂದು ಆಪರ್ಚುನಿಟಿನ ಬಳಸ್ಕೋಬೇಕು ಅಂದ್ರೆ ರೈತರಿಗೆ ಎಷ್ಟು ಖರ್ಚು ಬರುತ್ತೆ?
ಈಗ ನೀವು ಕೇಳಿದಂತ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ಈಗ ಕೃಷಿ ಮೇಳ ಹೇಗೆ ಈ ಒಂದು ನೀವು ಜಾಗದ ಸ್ಪೇಸ್ ನ ತಗೊಂಡಿರ್ತೀರಾ, ಅದೇ ತರ ಅಲ್ಲೂ ಕೂಡ ಸ್ಪೇಸ್ ಇರುತ್ತೆ. ಆದರೆ ಅಲ್ಲಿ ನೀವು ಇಂಟರ್ನ್ಯಾಷನಲಿ ನೀವು ಟ್ರಾವೆಲ್ ಮಾಡ್ಬೇಕಂದ್ರೆ ಪಾಸ್ಪೋರ್ಟ್ ನಿಮ್ಮ ಹತ್ರ ಇರುತ್ತೆ, ವೀಸಾ, ಆಮೇಲೆ ಅಲ್ಲಿ ಹಾಲ್ಟ್ ಆಗಕ್ಕೆ, ಆಮೇಲೆ ಅಲ್ಲಿ ನೀವು ಕನೆಕ್ಷನ್ ನ ಬೆಳೆಯುವಂತ ಸುವರ್ಣ ಮಾರ್ಗಗಳನ್ನ ನಾವು ಕೊಡ್ತೀವಿ. ಅದಕ್ಕೆ ಮಾತ್ರ ನಾಮಿನಲ್ ಪ್ರೋಸೆಸ್ ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ ಒಂದೊಂದಕ್ಕೂ ಒಂದೊಂದಿರುತ್ತೆ. ನೀವ್ ಯಾವ್ದನ್ನ ಕೇಳ್ತಿರೋ, ನಿಮ್ಮ ಸರ್ವಿಸ್ ಏನ್ ಬೇಕೋ ಅದಕ್ಕೆ ತಕ್ಕ ಹಾಗೆ ಚಾರ್ಜಸ್ ಇರುತ್ತೆ.